ಎಲ್ಲರಿಗೂ ನಮಸ್ತೆ. ಇವತ್ತಿನ ಗುರುಪೂರ್ಣಿಮದ ಮಾಹಿತಿ ನಿಮಗಾಗಿ. ಗುರುಪೂರ್ಣಿಮಾ ವ್ರತದ ಪೂರ್ಣ ಫಲಕ್ಕಾಗಿ ಈ 12 ಕೆಲಸಗಳನ್ನು ಮಾಡಿ ಸಾಕು. ಇದೇ ಜುಲೈ 13ರಂದು ಬುಧವಾರ ಗುರುಪೂರ್ಣಿಮಾ ಉಪವಾಸವನ್ನು ಆಚರಿಸಲಾಗುತ್ತದೆ. ಈ ಬಾರಿ ಗುರುಪೂರ್ಣಿಮೆಯಂದು ಗ್ರಹಗಳ 4 ಅತ್ಯಂತ ಮಂಗಳಕರ ರಾಜಯೋಗಗಳು ರೂಪುಗೊಳ್ಳುತ್ತಿವೆ. ಈ ಶುಭ ಯೋಗದಲ್ಲಿ ಗುರುಪೂರ್ಣಿಮಾವನ್ನು ಆಚರಿಸುವುದು ಅತ್ಯಂತ ಮಂಗಳಕರವಾಗಿದೆ. ಗುರುಪೂರ್ಣಿಮಾ ದಿನದಂದು ಯಾವ ಕೆಲಸ ಮಾಡಿದರೆ ಶುಭ? ಗುರುಪೂರ್ಣಿಮಾ ವ್ರತ ಮಾಡುವುದು ಹೇಗೆ? 1. ಬೆಳಗ್ಗೆ ಬೇಗ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಗುರುವಿನ ಪೂಜೆ ಮಾಡಿ ಉಪವಾಸ ವ್ರತ ಕೈಗೊಳ್ಳಬೇಕು. ಎರಡನೆಯದಾಗಿ, ಉಪವಾಸವನ್ನು ಇಟ್ಟುಕೊಳ್ಳುವುದು. ದಿನವಿಡೀ ಶ್ರೀ ವಿಷ್ಣುವನ್ನು ಧ್ಯಾನಿಸಬೇಕು. ಮೂರನೆಯದಾಗಿ, ಈ ದಿನ ಯಾವುದೇ ರೀತಿಯ ತಾಮಸಿಕ ಆಹಾರವನ್ನು ಸೇವಿಸಬೇಡಿ. ನಾಲ್ಕನೆಯದಾಗಿ, ಮಾಂಸ, ಮಟನ್, ಮೀನು ಮತ್ತು ಮದ್ಯಪಾನದಿಂದ ದೂರವಿರಿ. ಐದನೆಯದಾಗಿ, ಬ್ರಹ್ಮಚರ್ಯವನ್ನು ಪಾಲಿಸಿ. ಆರನೆಯದಾಗಿ, ಕೋಪ, ಅಸೂಹೆ, ಯಾರನ್ನಾದರೂ ಅವಮಾನಿಸುವುದು ಇತ್ಯಾದಿ ದುಶ್ಚಟಗಳಿಂದ ದೂರವಿರಿ. ಏಳನೆಯದಾಗಿ, ಪ್ರಯಾಣ ಮಾಡಬೇಡಿ. ಎಂಟನೆಯದಾಗಿ, ಯಾವುದೇ ಕೆಟ್ಟ ಕೆಲಸ ಮಾಡಬೇಡಿ. 9. ನೀವು ಉಪವಾಸ ಮಾಡುತ್ತಿದ್ದರೆ ಸಂಭಾಷಣೆ ಮತ್ತು ಚರ್ಚೆಯಿಂದ ದೂರವಿರಿ. ಹತ್ತನೆಯದಾಗಿ, ನೀವು ಉಪವಾಸವನ್ನು ಆಚರಿಸುತ್ತಿದ್ದರೆ ಎಲ್ಲ ರೀತಿಯ ಸೌಕರ್ಯಗಳನ್ನು ತ್ಯಜಿಸಿ. ಹನ್ನೊಂದನೆಯದಾಗಿ, ಎರಡನೇ ದಿನ ಅನ್ನದಾನ ಮಾಡಿ ಅಥವಾ ಯಾರಿಗಾದರೂ ಅನ್ನ ನೀಡಿ, ಅವರಿಗೆ ದಕ್ಷಿಣೆ ನೀಡಿ. ಅದರ ನಂತರ ಉಪವಾಸವನ್ನು ತ್ಯಜಿಸಬೇಕು. ಗುರುಪೂರ್ಣಿಮಾ ದಿನದಂದು ಏನು ಮಾಡಬೇಕು? 1. ಈ ದಿನ ಶ್ರೀಕೃಷ್ಣ ಮತ್ತು ವೇದವ್ಯಾಸರ ವಿಗ್ರಹ ಅಥವಾ ಫೋಟೋದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಆತನನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಎರಡನೆಯದಾಗಿ, ಈ ದಿನ ತಂದೆ, ತಾತ ಮತ್ತು ಗುರುಗಳನ್ನು ಗೌರವಿಸಿ, ಅವರ ಪಾದಗಳನ್ನು ಸ್ಪರ್ಶಿಸಿ ಮತ್ತು ಅವರಿಗೆ ಕೆಲವು ಉಡುಗೊರೆಗಳನ್ನು ನೀಡಿ ಗೌರವಿಸಬೇಕು. ಮೂರನೆಯದಾಗಿ, ಗುರುಪೂರ್ಣಿಮೆಯ ದಿನದಂದು ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಮತ್ತು ಅಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ವಿಷ್ಣುವನ್ನು ಧ್ಯಾನಿಸಿ. ನಾಲ್ಕನೆಯದಾಗಿ, ಈ ದಿನ ಕುಂಕುಮ ತಿಲಕವನ್ನು ಹಚ್ಚಿ ದೇವಸ್ಥಾನಕ್ಕೆ ಹೋಗಿ ಹಳದಿ ವಸ್ತುಗಳನ್ನು ದಾನ ಮಾಡಿ. ಐದನೆಯದಾಗಿ, ಈ ದಿನ ಮನೆಯಲ್ಲಿ ಶ್ರೀಗಂಧದ ಸುಗಂಧವನ್ನು ಹರಡಿ, ಕರ್ಪೂರವನ್ನು ಉರಿಸಿ ಧೂಪ ದೀಪಗಳನ್ನು ನೀಡಿ. ಹಳದಿಯಾಗಿರುವ ಸ್ವೀಟ್ ಅಥವಾ ಹಳದಿ ತಿನಿಸನ್ನು ತಿನ್ನಬೇಕು. ಆರನೆಯದಾಗಿ, ಈಶಾನ್ಯ ದಿಕ್ಕಿನಲ್ಲಿ ಬಿಳಿ ಬಟ್ಟೆಯಲ್ಲಿ ಅರಿಶಿನವನ್ನು ಕಟ್ಟಿಡಿ.
ಏಳನೆಯದಾಗಿ, ಈ ದಿನ ಭಗವದ್ಗೀತೆಯನ್ನು ಪಠಿಸುವುದು ಶ್ರೇಷ್ಠ. ಇದನ್ನು ಪಠಿಸುವುದರಿಂದ ಶ್ರೀಕೃಷ್ಣನ ಅನುಗ್ರಹ ದೊರೆಯುತ್ತದೆ. ಎಂಟನೆಯದಾಗಿ, ಈ ದಿನ ಸತ್ಯನಾರಾಯಣ ದೇವರ ಕಥೆಯನ್ನು ಓದಬೇಕು ಮತ್ತು ಸತ್ಯನಾರಾಯಣನ ಆರಾಧನೆಯನ್ನು ಮಾಡಬೇಕು. ಒಂಬತ್ತನೆಯದಾಗಿ, ಈ ದಿನ ಗುರುಗಳು ಮಾತ್ರವಲ್ಲದೆ ತಾಯಿ, ತಂದೆ, ಅಣ್ಣ, ಅಕ್ಕ, ಚಿಕ್ಕಪ್ಪ ಮುಂತಾದವರನ್ನು ಸಹ ಗೌರವಿಸಲಾಗುತ್ತದೆ. ಹತ್ತನೆಯದಾಗಿ, ಈ ದಿನ ನಾವು ಗುರುವಿನಿಂದ ಮಂತ್ರಗಳನ್ನು ಸ್ವೀಕರಿಸುತ್ತೇವೆ. ಹನ್ನೊಂದನೆಯದಾಗಿ, ಪೂರ್ವಜರಿಗೆ ತರ್ಪಣವನ್ನು ಅರ್ಪಿಸುವ ಪುಣ್ಯದ ಕೆಲಸವನ್ನು ಮಾಡಬಹುದು. ಹನ್ನೆರಡನೆಯದಾಗಿ, ಯಾವುದೇ ವಿದ್ಯೆ ಅಥವಾ ಸಿದ್ಧಿಯನ್ನು ಕಲಿಯುವ ಕೆಲಸವನ್ನು ಈ ದಿನದಂದು ಪ್ರಾರಂಭಿಸಬಹುದು. ಗುರುಪೂರ್ಣಿಮಾ ದಿನದಂದು ಈ ಮೇಲಿನ ಕೆಲಸಗಳನ್ನು ಮಾಡುವುದರಿಂದ ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ ಹಾಗೂ ಶ್ರೀಕೃಷ್ಣನ ಅನುಗ್ರಹವನ್ನು ಕೂಡ ನಾವು ಪಡೆದುಕೊಳ್ಳಬಹುದಾಗಿದೆ. ಇದು ಗುರು ಹಿರಿಯರ ಆಶೀರ್ವಾದವು ನಮ್ಮ ಮೇಲಿರುವಂತೆ ಮಾಡುತ್ತದೆ. ಗುರುಪೂರ್ಣಿಮೆಯ ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.